ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್, ಇದು News 360. darshan ಮತ್ತು ಗ್ಯಾಂಗ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಈಗಷ್ಟೇ ಕೋರ್ಟ್ನಲ್ಲಿ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಮತ್ತೆ ಪೊಲೀಸರ ವಶಕ್ಕೆ ಆದೇಶ ಮಾಡಿದೆ ಕೋರ್ಟ್. darshan ಸೇರಿ 4 ಆರೋಪಿಗಳನ್ನ ಪೊಲೀಸ್ ವಶಕ್ಕೆ ನೀಡಿದೆ ಕೋರ್ಟ್. 2 ದಿನಗಳ ಕಾಲ ಆರೋಪಿಗಳನ್ನ ಪೊಲೀಸ್ ವಶಕ್ಕೆ ನೀಡಿ ಕೋರ್ಟ್ ಆದೇಶ ಮಾಡಿದೆ. 4 ದಿನ ಕಸ್ಟಡಿಗೆ ಕೊಡಿ ಅಂತ ಪೊಲೀಸರು ಕೇಳಿದ್ರು. ಆದರೆ ನ್ಯಾಯಾಲಯ 2 ದಿನ ಆರೋಪಿಗಳಿಗೆ ಕಸ್ಟಡಿಯನ್ನ ಕೊಡಲಾಗಿದೆ. 4 ಜನ ಆರೋಪಿಗಳಿಗೆ, darshan ಸೇರಿ 4ವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ. ಈಗಾಗಲೇ darshan ಮತ್ತು ಇತರೆ ಆರೋಪಿಗಳನ್ನ ಪೊಲೀಸರು 10 ದಿನಗಳಿಂದ ವಿಚಾರಣೆಯನ್ನ ಮಾಡಿದ್ದಾರೆ. ಮತ್ತೆ 4 ದಿನ ಕಸ್ಟಡಿಯನ್ನ ಕೇವಲ 4 ಆರೋಪಿಗಳಿಗೆ ಕೇಳಿದ್ರು. ಈ ಕೇಸ್ನಲ್ಲಿ ಒಟ್ಟಾರೆ 17 ಆರೋಪಿಗಳಿದ್ದಾರೆ. ಒಟ್ಟು 17 ಜನ ಆರೋಪಿಗಳಿದ್ದಾರೆ. 17ರಲ್ಲಿ 4 ಆರೋಪಿಗಳನ್ನ ಮಾತ್ರ ಪೊಲೀಸ್ ಕಸ್ಟಡಿಗೆ ಕೊಡಿ ಅಂತ ಮನವಿಯನ್ನ ಮಾಡಿದ್ರು. ಆ ಮನವಿಯ ಆಧಾರದ ಮೇಲೆ 4 ದಿನ ಕಸ್ಟಡಿಗೆ ಕೇಳಲಾಯಿತು. ನ್ಯಾಯಾಧೀಶರು 2 ದಿನಗಳ ಕಾಲ 4 ಆರೋಪಿಗಳನ್ನ ಕಸ್ಟಡಿಗೆ ಕೊಟ್ಟಿದ್ದಾರೆ. ಈಗ 4 ಆರೋಪಿಗಳನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಇನ್ನು 2 ದಿನಗಳ ಕಾಲ ಆರೋಪಿಗಳ ವಿಚಾರಣೆ ನಡೆಸ್ತಾರೆ ಪೊಲೀಸರು. ಶನಿವಾರ ಸಂಜೆ 5 ಗಂಟೆಯವರೆಗೆ ಆರೋಪಿಗಳನ್ನ, 4 ಆರೋಪಿಗಳನ್ನ ಪೊಲೀಸ್ ವಶಕ್ಕೆ ನೀಡಲಾಗಿದೆ. ಈ ಕೊಲೆ ಕೇಸ್ನಲ್ಲಿ ಈ 2 ದಿನವೂ ಸೇರಿದ್ರೆ ಒಟ್ಟು 12 ದಿನಗಳ ಕಾಲ darshan ಮತ್ತು ಇತರ ಆರೋಪಿಗಳನ್ನ ವಿಚಾರಣೆ ಮಾಡಿದಂತಾಗುತ್ತೆ. ಹಾಗಿದ್ರೆ 4 ಜನ ಯಾರು? darshan ಒಬ್ಬ, ಇತರೆ 3 ಯಾರು? darshan ಈ ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ 2, A2 ಆರೋಪಿ. ಈತ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಾನೆ ಅನ್ನೋದು ಆರೋಪ. ಇತರೆ ಆರೋಪಿಗಳನ್ನ ಕೊಲೆಯಲ್ಲಿ ಭಾಗಿಯಾಗೋದಕ್ಕೆ ಕೇಳ್ಕೊಂಡಿದ್ದಾನೆ ಅನ್ನೋದು ಆರೋಪ. ಈತನನ್ನ 4 ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ರು, ಕೋರ್ಟ್ 2 ದಿನಗಳ ಕಾಲ ಕೊಟ್ಟಿದೆ. ಮತ್ತೊಬ್ಬ ಧನರಾಜ್, ಆರೋಪಿ ನಂಬರ್ 9, ಈತ ಕೊಲೆಯಲ್ಲಿ ಭಾಗಿಯಾದಂತಹ ವ್ಯಕ್ತಿ, darshan ಮನೆಯಲ್ಲಿ ಕೆಲಸಕ್ಕಿದ್ದಂತಹ ಹುಡುಗ. ಈತ ರೇಣುಕಾ ಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಂತಹ ವ್ಯಕ್ತಿ, ಮೆಗ್ಗಾರ್ ಮಿಷನ್ನಿಂದ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಂತಹ ವ್ಯಕ್ತಿ, ಈತನನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆತನನ್ನ ಹೆಚ್ಚಿಗೆ ವಿಚಾರಣೆ ಮಾಡಬೇಕು ಅಂತ. ಮತ್ತೊಬ್ಬ ವಿನಯ್, ಖಾಸಗಿ ರೆಸ್ಟೋರೆಂಟ್ನ ಮಾಲೀಕ, ಈತ ದರ್ಶನ್ನ ಆಪ್ತ ಮತ್ತು ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದ. ಕೊಲೆಯಿಂದ darshan ತಪ್ಪಿಸಿಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆಗಳನ್ನ ಈತ ಮಾಡಿದ್ದ. ಆರೋಪಿ ನಂಬರ್ 10 ವಿನಯ್, ಸ್ಟೋನಿ ಬ್ರೂಕ್ ಅನ್ನುವ ರೆಸ್ಟೋರೆಂಟ್ನ ಮಾಲೀಕ, darshan ಆಪ್ತ, ಈತನೂ ಕೂಡ 2 ದಿನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಮತ್ತೊಬ್ಬ ಆರೋಪಿ ನಂಬರ್ 14 ಪ್ರದೂಷ್, ದರ್ಶನ್ನ ಸ್ನೇಹಿತ, ಕೆಲವು ಸಿನಿಮಾಗಳಲ್ಲೂ ಆಕ್ಟ್ ಮಾಡಿದ್ದಾನೆ, darshan ಜೊತೆಯಲ್ಲೇ ಸಹನಟನಾಗಿ ಆಕ್ಟ್ ಮಾಡಿದ್ದಾನೆ. ಈತ ಕೊಲೆಯಲ್ಲಿ ಭಾಗಿಯಾಗಿದ್ದ ಆರೋಪ ಇದೆ. ಜೊತೆಗೆ ಕೊಲೆಯಿಂದ darshan ತಪ್ಪಿಸಿಕೊಳ್ಳೋದಕ್ಕೆ 30 ಲಕ್ಷ ರೂಪಾಯಿಯನ್ನ darshan ಪ್ರದೋಷ್ಗೆ ಕೊಟ್ಟಿದ್ದ. ಪ್ರದೋಷ್ ಇತರೆ ನಾಲ್ವರಿಗೆ ನಾನು ದುಡ್ಡು ಕೊಡ್ತೀನಿ ಸರೆಂಡರ್ ಆಗಿ ಅಂತ ಒಪ್ಪಿಸಿದ್ದ. 4 ಜನ ಸರೆಂಡರ್ ಕೂಡ ಆಗಿದ್ರು ಕಾಮಾಕ್ಷಿ ಪಾಳ್ಯ ಸ್ಟೇಷನ್ ಮುಂದೆ. ಈ ನಾಲ್ವರನ್ನ ಈಗ ಪೊಲೀಸ್ ವಶಕ್ಕೆ ನೀಡಲಾಗಿದೆ. ಇನ್ನೆರಡು ದಿನಗಳ ಕಾಲ ಈ ನಾಲ್ವರನ್ನ ವಿಚಾರಣೆ ಮಾಡ್ತಾರೆ ಪೊಲೀಸರು. ಈ ಆರೋಪಿಗಳು ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಕ್ಕೆ ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆ. ಹಾಗಾಗಿ ಇನ್ನಷ್ಟು ಸಾಕ್ಷಿಗಳನ್ನ ಕಲೆ ಹಾಕೋದಕ್ಕೆ ಜೊತೆಗೆ ಕೆಲವು ಜಾಗಗಳಿಗೆ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಈ ಕೊಲೆ ಕೇಸ್ನಲ್ಲಿ ಈವರೆಗೆ ನಾಲ್ವರನ್ನ ಕಸ್ಟಡಿಗೆ ಕೊಡಲಾಗಿದೆ. 13 ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ ಕೋರ್ಟ್. ಆರೋಪಿ ನಂಬರ್ 1 ಪವಿತ್ರ ಗೌಡ ಸೇರಿ 13 ಆರೋಪಿಗಳಿಗೆ ಜೈಲುವಾಸ. ಆರೋಪಿ ನಂಬರ್ 1 ಪವಿತ್ರ ಗೌಡ ಸೇರಿ 13 ಆರೋಪಿಗಳಿಗೆ ಜೈಲುವಾಸ. ಎಲ್ಲರನ್ನೂ ಪರಪ್ಪನ ಅಗ್ರಹಾರಕ್ಕೆ ಕರೆದುಕೊಂಡು ಹೋಗಿ ಬಿಡಲಾಗುತ್ತೆ. ಇವತ್ತು 10 ಜನ ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ನಿನ್ನೆ 3 ಜನರನ್ನ ಪ್ರೊಡ್ಯೂಸ್ ಮಾಡಿ ಅವರನ್ನ ಈಗಾಗಲೇ ಜೈಲಿಗೆ ಕಳಿಸಲಾಗಿದೆ. ಇವತ್ತು 10 ಜನ ಆರೋಪಿಗಳು ಪರಪ್ಪನ ಅಗ್ರಹಾರ ಸೇರಲಿದ್ದಾರೆ. ಒಟ್ಟಾರೆ ಈ ಕೇಸ್ನಲ್ಲಿರುವ ಆರೋಪಿಗಳ ಸಂಖ್ಯೆ 17. 17ರಲ್ಲಿ 13 ಜನರಿಗೆ ನ್ಯಾಯಾಂಗ ಬಂಧನ, ಪವಿತ್ರ ಗೌಡ ಸೇರಿ 13 ಜನರಿಗೆ, darshan ಸೇರಿ 4 ಜನರಿಗೆ ನ್ಯಾಯ ಪೊಲೀಸ್ ಕಸ್ಟಡಿ. ಪವಿತ್ರ ಗೌಡ ಸೇರಿ 13 ಆರೋಪಿಗಳಿಗೆ ನ್ಯಾಯಾಂಗ ಬಂಧನ. ಈ ಕೇಸ್ನಲ್ಲಿ ಪವಿತ್ರ ಗೌಡ ಆರೋಪಿ ನಂಬರ್ 1.
ಈಗ ಪವಿತ್ರ ಗೌಡ ಇನ್ನು ಮುಂದಿನ 14 ದಿನಗಳ ಕಾಲ ಜುಲೈ 4ರವರೆಗೆ 13 ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಆ ನಂತರ ಅದು ಎಕ್ಸ್ಟೆನ್ಷನ್ ಆಗ್ತಾ ಹೋಗ್ತಿರುತ್ತೆ ಪ್ರತಿ 14 ದಿನಕ್ಕೆ. ಯಾರೆಲ್ಲ ಇದ್ದಾರೆ ಜೈಲಿಗೆ ಹೋಗುವ ಗ್ಯಾಂಗ್ನಲ್ಲಿ? ಪವಿತ್ರ ಗೌಡ ಆರೋಪಿ ನಂಬರ್ 1. ರೇಣುಕಾ ಸ್ವಾಮಿ ಕೊಲೆಗೆ ಪ್ರಚೋದನೆ ಮಾಡಿದಂತಹ ಆರೋಪ ಈಕೆಯ ಮೇಲಿದೆ. ಆತನ ಮೇಲೆ ಚಪ್ಪಲಿಯಲ್ಲಿ ಹಲ್ಲೆ, ಕೊಲೆ ನಡೆದ ಜಾಗದಲ್ಲಿ ಉಪಸ್ಥಿತರಿದ್ರು, ಎಲ್ಲ ಷಡ್ಯಂತ್ರವೂ ಈಕೆಗೆ ಗೊತ್ತಿತ್ತು ಅನ್ನೋದು ಆರೋಪ. ನೆಕ್ಸ್ಟ್ ಪವನ್, ಆರೋಪಿ ನಂಬರ್ 3. ಪವಿತ್ರ ಗೌಡ ರೇಣುಕಾ ಸ್ವಾಮಿ ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಮೊದಲಿಗೆ ಹೇಳಿದಂತಹ ವ್ಯಕ್ತಿ ಪವನ್ಗೆ ಕಿಡ್ನಾಪ್ ಸಂದರ್ಭದಲ್ಲಿ ಈತ ಬೇರೆ ಆರೋಪಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದ. ರೇಣುಕಾ ಸ್ವಾಮಿ ಮೇಲಿನ ಹಲ್ಲೆಯಲ್ಲಿ ಈತ ಭಾಗಿಯಾಗಿದ್ದಾನೆ. ಈಗ ಈತನೂ ಕೂಡ ಪರಪ್ಪನ ಅಗ್ರಹಾರಕ್ಕೆ. ಮತ್ತೊಬ್ಬ ರಾಘವೇಂದ್ರ, ಆರೋಪಿ ನಂಬರ್ 4, ಚಿತ್ರದುರ್ಗದ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ಈತ, ರೇಣುಕಾಸ್ವಾಮಿ ಕಿಡ್ನಾಪ್ನಲ್ಲಿ ಭಾಗಿಯಾದಂತಹ ವ್ಯಕ್ತಿ. ಮತ್ತೊಬ್ಬ ನಂದೀಶ್, ಆರೋಪಿ ನಂಬರ್ 5, darshan ನ ಸಹಚರ, ಕೊಲೆಯಲ್ಲಿ ಭಾಗಿಯಾದಂತಹ ಆರೋಪ ಇದೆ. ಜಗದೀಶ್, ಆರೋಪಿ ನಂಬರ್ 6, ಕಿಡ್ನಾಪ್ ತಂಡದಲ್ಲಿ ಭಾಗಿಯಾದಂತಹ ವ್ಯಕ್ತಿ. ಈತ ಆಟೋ ಡ್ರೈವರ್, ಚಿತ್ರದುರ್ಗದಿಂದ ಬೆಂಗಳೂರಿಗೆ ರಾಘವೇಂದ್ರನ ಜೊತೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದ. ಅನುಕುಮಾರ್, ಈತನೂ ಕೂಡ ಚಿತ್ರದುರ್ಗದ ವ್ಯಕ್ತಿ, ಕಿಡ್ನಾಪ್ ತಂಡದ ಜೊತೆ ಬಂದಿದ್ದ, ರಾಘವೇಂದ್ರನ ಸ್ನೇಹಿತ. ರವಿಶಂಕರ್ ಹೊಟ್ಟೆಪಾಡ್ಗಾಗಿ ಕಾರ್ ಓಡಿಸ್ತಿದ್ದ, ಬಾಡಿಗೆ ಸಿಕ್ತು ಬೆಂಗಳೂರಿಗೆ ಅಂತ ಬಂದಿದ್ದ ರವಿಶಂಕರ್. ಹಾಗೆ 4,000 ಬಾಡಿಗೆಗೋಸ್ಕರ ಬಂದವನು ಕೊಲೆ ಕೇಸ್ನಲ್ಲಿ ಆರೋಪಿ, ಆರೋಪಿ ನಂಬರ್ 8. ಈತ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ, ಇವನದ್ದೇ ಕಾರಲ್ಲಿ ಕಿಡ್ನಾಪ್ ಮಾಡಲಾಗಿತ್ತು. ನಾಗರಾಜ್, ಆರೋಪಿ ನಂಬರ್ 11, ನಟ darshan ನ ಅನಧಿಕೃತ ಮ್ಯಾನೇಜರ್. darshan ಎಲ್ಲೇ ಹೋದ್ರೂ ಆತ ಜೊತೆಗಿರ್ತಾನೆ, ಜೊತೆಗೆ darshan ಫ್ಯಾನ್ ಅಸೋಸಿಯೇಷನ್ಗಳನ್ನ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ಈತನದ್ದು. ಈತ ಕೂಡ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಾನೆ. ಕೊಲೆಯ ನಂತರ ಮೃತದೇಹದ ರೇಣುಕಾಸ್ವಾಮಿಯ ಡೆಡ್ ಬಾಡಿ ಮೇಲಿದ್ದ ಬಟ್ಟೆಗಳನ್ನ ಬದಲಿಸಿದ್ದ ಈ ನಾಗರಾಜ್. ಆರೋಪಿ ನಂಬರ್ 12 ಲಕ್ಷ್ಮಣ್, darshan ನ ಕಾರು ಚಾಲಕ, ಘಟನೆಯ ನಡೆದ ಸ್ಥಳದಲ್ಲಿದ್ದ ಹೆಣವನ್ನ ಸುಮನಹಳ್ಳಿಯ ಮೋರಿಯಲ್ಲಿ ಬಿಸಾಕೋದಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನ ಮಾಡಿದ್ದ. ಮತ್ತೊಬ್ಬ ಆರೋಪಿ ದೀಪಕ್, ಆರೋಪಿ ನಂಬರ್ 13, darshan ಗೆ ಈತ ಆಪ್ತ, ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ. ಜೊತೆಗೆ darshan ಹೇಳಿದಂತೆ ಮೂವರು ಆರೋಪಿಗಳಿಗೆ ತಲಾ 5 ಲಕ್ಷ ರೂಪಾಯಿ ಕೊಟ್ಟಿದ್ದ ಸರೆಂಡರ್ ಆಗೋದಕ್ಕೆ. ಈ ಕೊಲೆಯನ್ನ ನಾವೇ ಮಾಡಿದ್ದು ಅಂತ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ನಾಲ್ವರು ಸರೆಂಡರ್ ಆಗಿದ್ರು. ಆ ನಾಲ್ವರಲ್ಲಿ ಮೂವರಿಗೆ 5 ಲಕ್ಷ ಹಣವನ್ನ ದೀಪಕ್ ಕೊಟ್ಟಿದ್ದ. ಕಾರ್ತಿಕ್, ಆರೋಪಿ ನಂಬರ್ 15, ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ, darshan ಸೂಚನೆ ಮೇರೆಗೆ ಹಣ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿದ್ದ.
ಆತ ಈಗ ಮತ್ತೆ ಜೈಲಿಗೆ. ಕೇಶವ್ ಮೂರ್ತಿ ಕೊಲೆಯಲ್ಲಿ ಭಾಗಿಯಾಗಿದ್ದ, darshan ಸೂಚನೆಯಂತೆ ಈತ ಕೂಡ ಸರೆಂಡರ್ ಆಗಿದ್ದ. ಈಗ ಅವನೂ ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ. ಆರೋಪಿ ನಂಬರ್ 17 ನಿಖಿಲ್ ನಾಯಕ್, ಇವನೂ ಕೂಡ ನಾನೇ ಕೊಲೆ ಮಾಡಿದ್ದು ಅಂತ ಸರೆಂಡರ್ ಆಗಿದ್ದ. ಆ ನಂತರ ಪೊಲೀಸರ ಟ್ರೀಟ್ಮೆಂಟ್ ನಂತರ ಬಾಯಿ ಬಿಟ್ಟಿದ್ದು. ಈಗಷ್ಟೇ ಒಂದು ಅಪ್ಡೇಟ್ ಬರ್ತಾ ಇದೆ, darshan ಮತ್ತು ಇತರ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ದಾರಾ ಅನುಮಾನ ಬರ್ತಾ ಇದೆ. ಆಶ್ಚರ್ಯಕ್ಕೆ ಕಾರಣವಾದಂತಹ ವಕೀಲರ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ದಾರಾ? ಪ್ರತ್ಯಕ್ಷದರ್ಶಿಗಳಿದ್ದಾರೆ ಅಂತ ವಾದ ಮಂಡಿಸಿದ್ರ SPP. ಆಶ್ಚರ್ಯಕ್ಕೆ ಕಾರಣವಾಯಿತು darshan ಪರ ವಕೀಲರ ಹೇಳಿಕೆ. ವಾದ ಮಂಡನೆಯಾಯ್ತಾ ಇಲ್ವಾ ಇನ್ನೂ ಸ್ಪಷ್ಟತೆ ಇಲ್ಲ. ಆದರೆ darshan ಪರ ವಕೀಲರು ಮಾಧ್ಯಮಗಳ ಮುಂದೆ ಬಂದು ಪ್ರತ್ಯಕ್ಷದರ್ಶಿಗಳಿದ್ದಾರೆ ಅಂತ SPP ವಾದ ಮಾಡಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುತೂಹಲ ಮೂಡಿಸಿದ SPP Prasannakumar ಅವರ ವಾದ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿಗಳು ಯಾರು? ಅಚ್ಚರಿಯ ಹೇಳಿಕೆ darshan ಪರ ವಕೀಲರಿಂದ ಮಾಧ್ಯಮಗಳ ಮುಂದೆ. SPP Prasannakumar ಕೋರ್ಟ್ನಲ್ಲಿ ವಾದ ಮಾಡಿದ್ರಂತೆ, ಈ ಕೊಲೆ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಐ ವಿಟ್ನೆಸ್ ಇದ್ದಾರೆ, ಕೊಲೆ ನೋಡಿದಂತಹ ಸಾಕ್ಷಿಗಳಿದ್ದಾರೆ ಅಂತ ವಾದ ಮಾಡಿದ್ರಂತೆ. ಹಾಗಿದ್ರೆ ಆ ಪ್ರತ್ಯಕ್ಷದರ್ಶಿಗಳು ಯಾರು? ಸರ್ಪ್ರೈಸ್ ವಿಷಯ ಇದು ಇವತ್ತು ಕೋರ್ಟ್ನಲ್ಲಿ. ಈವರೆಗೆ ಈ ಕೊಲೆ ಕೇಸ್ಗೆ ಐ ವಿಟ್ನೆಸ್ ಇಲ್ಲ ಅಂತಾನೆ ಎಲ್ಲರೂ ಭಾವಿಸಿದ್ರು. ಈಗ ಐ ವಿಟ್ನೆಸ್ ಇದ್ದಾರೆ ಅಂತ SPP ವಾದ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ darshan ಪರ ವಕೀಲರು ಕೊಟ್ಟಿದ್ದಾರೆ.
ಕಸ್ಟಡಿಗೆ ಪಡೆಯೋದಕ್ಕೆ ರೀಸನ್ ಏನಂದ್ರೆ, ಈಗ ಬಹಳ ಆಶ್ಚರ್ಯಕರವಾಗಿ ಈಗ ಏನು ಪ್ರತ್ಯಕ್ಷ ಸಾಕ್ಷಿಗಳು ಯಾರೋ ದೊರಕಿದ್ದಾರೆ ಅನ್ನೋದು ಒಂದು, ಆ ನಿಟ್ಟಿನಲ್ಲಿ ವಿಚಾರಣೆ ನಡೆಸಬೇಕು ಅನ್ನೋದು. ಎರಡನೇದು, ಈ 37 ಲಕ್ಷ ರೂಪಾಯಿ ಹಣ ಏನ್ ದೊರಕಿದೆ ಅಂತ ಹೇಳ್ತಿದ್ದಾರೆ, ಆ ಹಣ ಎಲ್ಲಿಂದ ಬಂತು, ಅದರ ಬಗ್ಗೆ ಒಂದು ತನಿಖೆಯನ್ನ ಮುಂದುವರಿಸಬೇಕು ಅನ್ನೋದು ಅಭಿಯೋಜನೆಯ ವಾದ ಆಗಿತ್ತು. ಕಸ್ಟಡಿಗೆ ಪಡೆಯೋದಕ್ಕೆ ರೀಸನ್ ಏನಂದ್ರೆ, ಈಗ ಬಹಳ ಆಶ್ಚರ್ಯಕರವಾಗಿ ಈಗ ಏನು ಪ್ರತ್ಯಕ್ಷ ಸಾಕ್ಷಿಗಳು ಯಾರೋ ದೊರಕಿದ್ದಾರೆ ಅನ್ನೋದು ಒಂದು, ಆ ನಿಟ್ಟಿನಲ್ಲಿ ವಿಚಾರಣೆ ನಡೆಸಬೇಕು ಅನ್ನೋದು. ಎರಡನೇದು, ಈ 37 ಲಕ್ಷ ರೂಪಾಯಿ ಹಣ ಏನ್ ದೊರಕಿದೆ ಅಂತ ಹೇಳ್ತಿದ್ದಾರೆ, ಆ ಹಣ ಎಲ್ಲಿಂದ ಬಂತು, ಅದರ ಬಗ್ಗೆ ಒಂದು ತನಿಖೆಯನ್ನ ಮುಂದುವರಿಸಬೇಕು ಅನ್ನೋದು ಅಭಿಯೋಜನೆಯ ವಾದ ಆಗಿತ್ತು. ಕಸ್ಟಡಿಗೆ ಪಡೆಯ
ಈ ಕೇಸ್ನಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ ಅಂತ SPP ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಹಾಗಿದ್ರೆ ಪ್ರತ್ಯಕ್ಷ ಸಾಕ್ಷಿಗಳು ಯಾರು?
ಈ ಘಟನೆಯನ್ನ ಬೇರೆ ಯಾರಾದರೂ ನೋಡಿದ್ದಾರೆ, ಅವರು ಪ್ರತ್ಯಕ್ಷ ನಾನು ನೋಡಿದ್ದೀನಿ ಅಂತ ಸಾಕ್ಷಿ ಹೇಳ್ತಾರಾ, ಅಥವಾ ಈ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತಹ 17 ಆರೋಪಿಗಳಲ್ಲಿ ಯಾರನ್ನಾದರೂ ಅಪ್ರೂವರ್ ಆಗಿ ಮಾಡಿಕೊಳ್ತಾರಾ ಪೊಲೀಸರು? ಈವರೆಗೆ ಸ್ಪಷ್ಟತೆ ಇಲ್ಲ. ಐ ವಿಟ್ನೆಸ್ ಇದುವರೆಗೆ ಇರಲಿಲ್ಲ, ಈಗ ಇದೆ ಅಂತ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ನಲ್ಲಿ ವಾದವನ್ನು ಮಾಡಿದ್ದಾರೆ. ಆ ವಾದದ ಆಧಾರದ ಮೇಲೆ 2 ದಿನಗಳ ಕಾಲ ನಾಲ್ವರನ್ನ ಕಸ್ಟಡಿಗೆ ಕೊಟ್ಟಿದೆ ಕೋರ್ಟ್. ಈಗ ಆರೋಪಿಗಳನ್ನ, ನಾಲ್ವರು ಆರೋಪಿಗಳನ್ನ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಉಳಿದ 10 ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಎಲ್ಲರನ್ನೂ ಕೂಡ ಜೈಲಿಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ ಪರಪ್ಪನ ಅಗ್ರಹಾರಕ್ಕೆ. 14 ದಿನಗಳ ಕಾಲ 10 ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ನಿನ್ನೆ 3 ಆರೋಪಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿತ್ತು, ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೋರಲಾಗಿತ್ತು, ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಇವತ್ತು 10 ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಪವಿತ್ರ ಗೌಡ ಸೇರಿದಂತೆ 10 ಆರೋಪಿಗಳು. ಈಗ 10 ಆರೋಪಿಗಳನ್ನ ಪರಪ್ಪನ ಅಗ್ರಹಾರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಬಿಗಿ ಭದ್ರತೆಯಲ್ಲಿ ಪರಪ್ಪನ ಅಗ್ರಹಾರದಲ್ಲೂ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. 3 KSRP ತುಕಡಿಗಳನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಸಾಕಷ್ಟು ಜನರಿಗೆ ಕುತೂಹಲ ಇದೆ, ಹಾಗಾಗಿ ಆರೋಪಿಗಳನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಕೋರ್ಟ್ ಆವರಣದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ನೇರ ಪ್ರಸಾರದ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಆರೋಪಿಗಳನ್ನ ಕೋರ್ಟ್ನಿಂದ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳಿದಾವು. ನಮ್ಮ ರಿಪೋರ್ಟರ್ ರಮೇಶ್ ಚೇತನ್ ಈ ಸುದ್ದಿಯನ್ನ ಕವರ್ ಮಾಡ್ತಾ ಇದ್ದಾರೆ. ಆರೋಪಿಗಳನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. 10 ಜನರನ್ನ ಜೈಲಿಗೆ, ನಾಲ್ವರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ. ಈ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಎನ್ನುವ ಆರೋಪ ಇರೋದು darshan ಮೇಲೆ, ವಿನಯ್ ಮೇಲೆ, ಪ್ರದೋಷ್ ಮೇಲೆ. ಮತ್ತೊಬ್ಬ ವ್ಯಕ್ತಿ ನಾಲ್ಕನೇ ಆರೋಪಿ ಧನ್ರಾಜ್, ಆತ ನೇರವಾಗಿ ಭಾಗಿಯಾಗಿದ್ದಾನೆ ಈ ಕೊಲೆ ಕೇಸ್ನಲ್ಲಿ. ಮೆಗ್ಗರ್ ಮಿಷನ್ನಿಂದ ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ಕೊಟ್ಟಿದ್ದ. ಈವನ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲೂ ಕೂಡ ಕರೆಂಟ್ ಶಾಕ್ನಿಂದ ಹ್ಯಾಮರೇಜ್ ಆಗಿ ಸತ್ತಿದ್ದಾರೆ ಅನ್ನುವ ವರದಿ ಬಂದಿದೆ. ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. 10 ಜನ ಆರೋಪಿಗಳನ್ನ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಅವರನ್ನ ಮುಂದಿನ 14 ದಿನಗಳ ಕಾಲ ಜೈಲಿನಲ್ಲಿ ಇಡಲಾಗುತ್ತೆ. ಪೊಲೀಸ್ ವಿಚಾರಣೆಗೆ ಅವಕಾಶ ಇಲ್ಲ. ಇನ್ನೆರಡು ದಿನ darshan ಮತ್ತು ಇತರ ಮೂವರನ್ನ ಪೊಲೀಸ್ ವಶಕ್ಕೆ ಕೊಡಲಾಗಿದೆ. ಅವರನ್ನ ಇನ್ನೆರಡು ದಿನ ವಿಚಾರಣೆ ಮಾಡಲಾಗುತ್ತೆ.
ನಿನ್ನೆ ವಿಜಯಲಕ್ಷ್ಮಿ ಅವರನ್ನ ಕರೆಸಿ ಠಾಣೆಯಲ್ಲಿ 5.5 ಗಂಟೆಗಳ ಕಾಲ ವಿಚಾರಣೆ ಮಾಡಲಾಗಿತ್ತು. ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರಿಗೆ ಏನಾದರೂ ಮಾಹಿತಿ ಇದೆಯಾ ಅಂತ, ಜೊತೆಗೆ ಇನ್ನಷ್ಟು ಸ್ಥಳಗಳಲ್ಲಿ ಆರೋಪಿಗಳನ್ನು ಕರೆದುಕೊಂಡು ಹೋಗಿ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ನಮ್ಮ ರಿಪೋರ್ಟರ್ಗಳನ್ನು ಸಂಪರ್ಕಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೋರ್ಟ್ನಲ್ಲಿ ಮಹತ್ವದ ವಾದ ಪ್ರತಿವಾದ ಆಗಿದೆ. ಇದೇ ಮೊದಲ ಬಾರಿಗೆ ಈ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ ಅಂತ ಸರ್ಕಾರಿ ಪರ ವಕೀಲರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ವಾದ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಐ ವಿಟ್ನೆಸ್ ಇದ್ದಿದ್ದೇ ಆದರೆ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಕೊಲೆ ಕೇಸ್ಗಳಲ್ಲಿ ಐ ವಿಟ್ನೆಸ್ ಇದ್ದರೆ ಅದು ಅತ್ಯಂತ ಮಹತ್ವದ ಸಾಕ್ಷಿಯಾಗುತ್ತೆ. ಹಾಗಾಗಿ ಇವತ್ತು ಘಟನೆ ನಡೆದ ನಂತರ ಆರೋಪಿಗಳನ್ನು 10 ದಿನಗಳ ಕಾಲ ಪೊಲೀಸರು ವಿಚಾರಣೆ ನಡೆಸಿದ ನಂತರ ಕೋರ್ಟ್ನಲ್ಲಿ ಹೈ ವಿಟ್ನೆಸ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನ್ಯಾಯಾಧೀಶರಿಗೆ. ಆ ಹೈ ವಿಟ್ನೆಸ್ ಹೇಳಿಕೆಯ ಆಧಾರದ ಮೇಲೆ, ಐ ವಿಟ್ನೆಸ್ ಇದ್ದಾರೆ ಅಂದರೆ ಅವರ ಹೇಳಿಕೆಯನ್ನು ಈಗಾಗಲೇ ಪೊಲೀಸರು ತೆಗೆದುಕೊಂಡಿದ್ದಾರೆ ಅಂತ ಅರ್ಥ. ಆತ ಕೊಟ್ಟ ಹೇಳಿಕೆಯ ಮೇಲೆಗೆ, ಹೈ ವಿಟ್ನೆಸ್ ಕೊಟ್ಟಂತಹ ಹೇಳಿಕೆಯ ಆಧಾರದ ಮೇಲೆ ಆರೋಪಿಗಳನ್ನು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಆ ಹೈ ವಿಟ್ನೆಸ್ ಯಾರು? ಆರೋಪಿಗಳಲ್ಲೇ ಕೆಲವರು ಅಪ್ರೂವರ್ ಆಗಿ ಬದಲಾದ್ರ ಅಂತ. ಯಾಕಂದ್ರೆ ಈ ಕೇಸ್ನಲ್ಲಿ ಅನುಕುಮಾರ್, ಜಗದೀಶ್ ಮತ್ತು ರವಿಶಂಕರ್ ಚಿತ್ರದುರ್ಗದಿಂದ ರಾಘವೇಂದ್ರ ಜೊತೆಯಲ್ಲಿ ಬಂದಿದ್ರು. ಕೊಲೆಯಲ್ಲಿ ನೇರವಾಗಿ ಅವರು ಭಾಗಿಯಾಗಿದ್ದಾರಾ ಇಲ್ವಾ ಸ್ಪಷ್ಟತೆ ಇಲ್ಲ. ಪೊಲೀಸ್ ಮಾಹಿತಿಗಳ ಪ್ರಕಾರ ಕೊಲೆ ನಡೆದ ಜಾಗದ ಹೊರಗೆ ನಿಂತಿದ್ರು, ಶೆಡ್ನ ಹೊರಗೆ ನಿಂತಿದ್ರು. ಶೆಡ್ ಹೊರಗೆ ನಿಂತು ಇಡೀ ಘಟನೆಯನ್ನ ನೋಡಿದ್ದಾರೆ. 2 ಗಂಟೆ ರಾತ್ರಿಯವರೆಗೂ ಶೆಡ್ನ ಹೊರಗೆ ಆರೋಪಿಗಳು ಏನೆಲ್ಲ ಮಾಡ್ತಾ ಇದ್ರು ಅದನ್ನು ನೋಡ್ತಾ ಇದ್ರು ಅಂತ ಈ ಮೂವರು ಕೂಡ ಆರೋಪಿಗಳನ್ನಾಗೇ ಮಾಡಲಾಗಿದೆ. ರವಿಶಂಕರ್, ಜಗ್ಗ ಅಲಿಯಾಸ್ ಜಗದೀಶ್ ಮತ್ತು ಅನುಕುಮಾರ್ ಈ ಮೂವರು ಚಿತ್ರದುರ್ಗದಿಂದ ರಾಘವೇಂದ್ರ ಹೇಳಿದ ಅಂತ ಅವರ ಜೊತೆಯಲ್ಲಿ ಬಂದವರು. ರವಿಶಂಕರ್ ಕಾರ್ ಡ್ರೈವರ್, 4,000 ಕಾರ್ ಬಾಡಿಗೆಯ ಆಸೆಗಾಗಿ ಬಂದಿದ್ದ. ಈಗ ಅವರೂ ಕೂಡ ಕೊಲೆ ಕೇಸ್ನಲ್ಲಿ ಆರೋಪಿಗಳು. ಅವರು ಮಾಫಿ ಸಾಕ್ಷಿಗಳಾಗೋದಕ್ಕೆ ಒಪ್ಪಿಕೊಂಡ್ರ? ಅವರೇ ಮಾಫಿ ಸಾಕ್ಷಿಗಳಾದರೆ ಅವರೇ ಪ್ರತ್ಯಕ್ಷದರ್ಶಿಗಳಾಗ್ತಾರೆ. ಪೊಲೀಸ್ ವಿಚಾರಣೆಯಲ್ಲಿ ರವಿಶಂಕರ್, ಅನುಕುಮಾರ್ ಮತ್ತು ಜಗದೀಶ್ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ನಾವು ಹೊರಗಡೆ ನಿಂತಿದ್ವಿ ಅಂತ. ಹಾಗಾಗಿ ಈ ಕೇಸ್ನಲ್ಲಿ ಅವರೇ ಐ ವಿಟ್ನೆಸ್ ಆಗ್ತಾರಾ? ಐ ವಿಟ್ನೆಸ್ ಅವರೇ ಆಗಿದ್ದೇ ಆದರೆ ಈ ಕೇಸ್ನ ಆರೋಪಿಗಳಿಗೆ ಶಿಕ್ಷೆಯಾಗೋದ್ರಲ್ಲಿ ಮತ್ತಷ್ಟು ಖಚಿತತೆ ಬರುತ್ತೆ. ಅವರನ್ನ ಒಂದಷ್ಟು ಆರೋಪಿಗಳನ್ನು 164 ಮಾಡಿಸುವ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ರು. ನ್ಯಾಯಾಂಗ ಬಂಧನಕ್ಕೆ ಎಲ್ಲರನ್ನೂ ಒಪ್ಪಿಸಿದ ನಂತರ 164 ಹೇಳಿಕೆಗಳು ದಾಖಲಾಗುವ ಸಾಧ್ಯತೆ ಇದೆ. ಈಗಾಗಲೇ 4 ಸಾಕ್ಷಿಗಳಿಂದ 164 ಮಾಡಿಸಲಾಗಿದೆ. ಅಪ್ರೂವರ್ ಆಗಿ ಬದಲಾಗುವಂತಹ ಆರೋಪಿಗಳನ್ನು 164 ಹೇಳಿಕೆ ದಾಖಲಿಸುವ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.